ಎಲ್ಲ ಆತ್ಮೀಯ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ ನಮಸ್ಕಾರ. ಸೋಮವಾರವನ್ನೇ ನಾವು ತೆಗೆದುಕೊಂಡ್ರೆ ಅವತ್ತು ಏನು ಮಾಡಬೇಕು ಅಂದರೆ, ವಿಶೇಷವಾಗಿ ಸೋಮವಾರ ಮಾಡತಕ್ಕಂಥ ಪೂಜೆ ಏನಾದರೂ ಇದೆಯಾ, ಏನು ಮಾಡಿದರೆ ಒಳ್ಳೆಯದು? ಸೋಮವಾರ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರತಕ್ಕಂತಹ ವಿಷಯ ಏನು ಅಂದರೆ, ಸೋಮವಾರ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕವನ್ನು ಮಾಡತಕ್ಕಂಥದ್ದು. ಅಭಿಷೇಕ ಪ್ರಿಯೋ ಶಿವ. ಆದ್ದರಿಂದ ಈಶ್ವರನ ಪೂಜೆಯನ್ನು, ಈಶ್ವರನಿಗೆ ಅಭಿಷೇಕವನ್ನು, ಈಶ್ವರನಿಗೆ ಸಂಬಂಧಪಟ್ಟಂತಹ ಹೋಮ ಹವನಾದಿಗಳನ್ನು ಅವತ್ತು ದಿವಸ ಮಾಡತಕ್ಕಂಥದ್ದು ಒಳ್ಳೆಯದೇ. ಅಂದರೆ ಗೌರಿ ಅಂದರೆ ಶಿವಶಕ್ತಿ ಆಯಿತು, ಗೌರಿ ಬೇರೆ ಅಲ್ಲ, ಈಶ್ವರ ಬೇರೆ ಅಲ್ಲ, ಎರಡೂ ಒಂದೇನೆ. ಅದರಿಂದ ಅವತ್ತಿನ ದಿವಸ ನಾವು ವಿಶೇಷವಾಗಿ ಶಿವನ ಒಂದು ಆರಾಧನೆಯನ್ನು ಮಾಡಬೇಕು ಅನ್ನತಕ್ಕಂಥದ್ದು ಸತ್ಯ. ಹಾಗೆ ಆದರೆ ಎಷ್ಟೋ ಜನಕ್ಕೆ ಸೋಮವಾರಕ್ಕೆ ವಾರಾಭಿಮಾನಿ ದೇವತೆ ಗೌರಿ ಅಥವಾ ದೇವಿ ಅನ್ನತಕ್ಕಂಥದ್ದು ಗೊತ್ತೇ ಇರೋದಿಲ್ಲ, ಈಶ್ವರ ಅಂತ ಹೇಳಿ ಅಂದುಕೊಳ್ತಾರೆ. ಅಂದರೆ ಶಿವ ಬೇರೆ ಅಲ್ಲ, ಶಕ್ತಿ ಬೇರೆ ಅಲ್ಲ. ಆದರೆ ಅವತ್ತಿನ ದಿವಸ ಇದರ ಜೊತೆಯಲ್ಲಿ ಅದೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ ನಾವು ಯಾರಿಗೂ ಹೇಳಬೇಕಾಗಿಲ್ಲ. ಗೊತ್ತಿಲ್ಲದೆ ಇರತಕ್ಕಂಥದ್ದು ಏನಿದೆ ಅದನ್ನು ನಾವು ತಿಳಿಸ್ತಕ್ಕಂಥದ್ದೇ ನಮ್ಮ ವಾಹಿನಿಯ ಉದ್ದೇಶ. ಆದ್ದರಿಂದ ಇವತ್ತಿನ ಅಂದರೆ ಸೋಮವಾರದ ದಿವಸ ವಿಶೇಷವಾಗಿ ನಾವೊಂದು ಅಭಿಷೇಕಾದಿಗಳನ್ನು ಮಾಡುವುದರಿಂದ, ಅದರಲ್ಲೂ ವಿಶೇಷ ನಿತ್ಯ ಸೋಮವಾರ ವ್ರತ ಅಂತೇಳಿ ಬರುತ್ತೆ. ಸೋಮವಾರದ ದಿವಸ ಪ್ರತಿ ಸೋಮವಾರವೂ ಕೂಡ ಆ ವ್ರತವನ್ನು ಮಾಡಿ, ಆಮೇಲೆ ನಿರಾಹಾರ ಅಂದರೆ ಉಪವಾಸ ಇದ್ದು ವಿಶೇಷ ಪೂಜೆಯನ್ನು ಮಾಡಿ ಆ ವ್ರತದ ರೂಪದಲ್ಲಿ ನಿಯಮಗಳನ್ನು ಪಾಲನೆ ಮಾಡಿ ಮಾಡತಕ್ಕಂತಹ ಸೋಮವಾರದಿಂದ ಪ್ರಾರಂಭ ಮಾಡತಕ್ಕಂತಹ ವ್ರತ ಇದೆ. ಇದು ಎಲ್ಲ ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡುತ್ತೆ ಅಂತೇಳಿ ಹೇಳಿದ್ದಾರೆ ನಿತ್ಯ ಸೋಮವಾರ ವ್ರತ ಒಂದು. ಇನ್ನೊಂದು ಸೋಮವಾರದ ದಿವಸ ಮಾಡತಕ್ಕಂತಹ ಷೋಡಶ ಸೋಮವಾರ ವ್ರತ ಅಂತೇಳಿ ಇದೆ. ಅಂದರೆ 16 ಸೋಮವಾರ ವ್ರತವನ್ನು ಮಾಡತಕ್ಕಂಥದ್ದು ಎಷ್ಟೋ ಎಷ್ಟೋ ಜನ ಮಾಡ್ತಾರೆ. ಇವು ನಮಗೆ ಯಾವುದೇ ಒಂದು ವಿಶೇಷವಾದಂತಹ ಕಾಮನೆಗಳು ಇದ್ದಾಗ 16 ಸೋಮವಾರ ವ್ರತವನ್ನು ಮಾಡಿದಾಗ ಅದು ಈಡೇರಿಯೇ ಈಡೇರುತ್ತೆ, ಅದರಲ್ಲಿ ಯಾವುದೇ ರೀತಿ ಸಂಶಯ ಇಲ್ಲ. ಅದು ನೀವು ಶ್ರದ್ಧಾಭಕ್ತಿಯಿಂದ ಮಾಡಬೇಕು. ಮಾಡಿದ್ದಾರೆ, ಮಾಡಿದವರಿಗೆಲ್ಲರಿಗೂ ಕೂಡ 99% ಅದು ಫಲವನ್ನು ಕೊಟ್ಟಿದೆ. ಆದ್ದರಿಂದ 16 ಸೋಮವಾರ ವ್ರತ ಏನಿದೆ ಇದನ್ನು ಆ ಕ್ರಮದಲ್ಲಿ ಮಾಡುವುದರಿಂದಲೂ ಕೂಡ ಅದು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ. ಅದು ಸೋಮವಾರ ದಿವಸವೇ ಪ್ರಾರಂಭ ಮಾಡಿ ಸೋಮವಾರದಲ್ಲಿ ಅದನ್ನು ಮುಗಿಸ್ತಕ್ಕಂಥದ್ದು. ಅದು ವಿಶೇಷವಾಗಿ ಅದು ವಿದೇಶಕ್ಕೆ ಹೋಗತಕ್ಕಂಥದ್ದಿರ್ಬೋದು, ಉನ್ನತ ವಿದ್ಯಾಭ್ಯಾಸದಲ್ಲಿ ಉತ್ತೀರ್ಣರಾಗತಕ್ಕಂಥದ್ದಿರ್ಬೋದು, ಅಥವಾ ಆರ್ಥಿಕವಾದಂತಹ ಸದೃಢತೆ, ಹೆಚ್ಚು ಹಣ ಬರಲಿ, ಅಥವಾ ಒಂದು ಉದ್ಯಮದಲ್ಲಿ ಅವರಿಗೆ ಒಂದು ವಿಶೇಷವಾದಂತಹ ಒಂದು ಫಲ ಸಿಗಲಿ, ಅಭಿವೃದ್ಧಿ ಆಗಲಿ ಅಂತಕ್ಕಂಥದ್ದಿರ್ಬೋದು, ಅವಿವಾಹಿತರಿಗೆ ವಿವಾಹ ಆಗುವುದಕ್ಕಿರ್ಬೋದು, ಅಥವಾ ದಾಂಪತ್ಯ ಜೀವನದ ಸಮಸ್ಯೆಗಳು ಇದ್ದರೆ ಅದರ ನಿವಾರಣೆಗೆ ಇರ್ಬೋದು, ಸಂತಾನ ಪ್ರಾಪ್ತಿಗೆ ಇರ್ಬೋದು. ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆಗೂ ಕೂಡ 16 ಸೋಮವಾರ ವ್ರತವನ್ನು ಮಾಡುವುದರಿಂದ ಅದು ನಿವಾರಣೆ, ಅಂತಹ ಸಮಸ್ಯೆ ನಿವಾರಣೆಯಾಗಿ ಕಾಮನೆಗಳು ಅಂದರೆ ನಮ್ಮ ಅಭಿಷ್ಟಗಳೆಲ್ಲವೂ ಕೂಡ ಈಡೇರುತ್ತೆ ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಆದ್ದರಿಂದ 16 ಸೋಮವಾರ ವ್ರತವನ್ನು ವಿಶೇಷವಾಗಿ ಸೋಮವಾರದ ದಿವಸ ನಾವು ಅದನ್ನು ಪಾಲನೆ ಮಾಡಿ ಆ ಮೂಲಕ ವ್ರತವನ್ನು ಮಾಡುವುದರಿಂದಲೂ ಕೂಡ ನಮಗೆ ಎಲ್ಲ ರೀತಿಯಾದಂತಹ ಒಂದು ಒಳ್ಳೆಯದೇ ಉಂಟಾಗುತ್ತೆ ಅಂತ ಹೇಳಿ ಹೇಳ್ಬೋದು. ಇನ್ನು ಸೋಮವಾರದ ದಿವಸ ವಿಶೇಷವಾಗಿ ಏನು ಮಾಡಬೇಕು ಮಾಡಬಾರದು ಅನ್ನತಕ್ಕಂಥದ್ದು ನಮ್ಮ ಧರ್ಮದಲ್ಲಿ ಹೇಳಿದ್ದಾರೆ ಅನ್ನತಕ್ಕಂಥದ್ದನ್ನು ಶಾಸ್ತ್ರೀಯವಾಗಿ ನಾವು ಅವಲೋಕವನ್ನು ಮಾಡೋಣ. ಶಂಕಾಬ್ಧ ಮುಕ್ತ ರಜತಂ ಸುಭೋಜ್ಯ ಸ್ತ್ರೀವೃಕ್ಷ ಕೃಷ್ಣಾಂಭು ವಿಭೂಷಣಾಜ್ಯ ಅಂಥೇಳಿ ಹೇಳ್ತಾರೆ. ಅಂದರೆ ಈ ಮುತ್ತು ರತ್ನಗಳಿಗೆ ಸಂಬಂಧಪಟ್ಟಂತಹ ಸಮುದ್ರದ ಉತ್ಪನ್ನಗಳು ಏನು ಮುತ್ತು, ರತ್ನ, ಹವಳ, ಶಂಖ ಇಂತಹದ್ದನ್ನೆಲ್ಲ ವ್ಯಾಪಾರ ಮಾಡತಕ್ಕಂಥವ್ರು ಏನಿದ್ದಾರೆ ಅವರು ಸೋಮವಾರದ ದಿವಸ ಸಮುದ್ರೋತ್ಪನ್ನಗಳನ್ನು ನಾವು ಇನ್ನೊಂದು ಚಂದ್ರನನ್ನು ಸಮುದ್ರನ ಕ್ಷೀರ ಈ ಸಮುದ್ರ ಮಥನದ ಸಮಯದಲ್ಲಿ ಚಂದ್ರನ ಆವಿರ್ಭಾವ ಆಯಿತು ಅನ್ನತಕ್ಕಂಥ ಪುರಾಣಗಳಲ್ಲಿ ನಮಗೆ ಗೊತ್ತಾಗುತ್ತೆ. ಆದ್ದರಿಂದ ಸಮುದ್ರಕ್ಕೆ ಸಂಬಂಧಪಟ್ಟಿರತಕ್ಕಂತಹ ವ್ಯವಹಾರವನ್ನು ಯಾರು ಮಾಡುತ್ತಾರೋ ಅಂಥವರು ಸೋಮವಾರದ ದಿವಸ ಅದನ್ನು ಪ್ರಾರಂಭವನ್ನು ಮಾಡುವುದರಿಂದ ಅದು ವಿಶೇಷವಾದಂತಹ ಅಭಿವೃದ್ಧಿಯನ್ನು ಕೊಡುತ್ತೆ. ಅದರಲ್ಲೂ ಕೂಡ ಶಂಕಾಬ್ಜ ಮುಕ್ತ ರಜತಂ ಅಂತೇಳಿ ಹೇಳ್ತಾರೆ. ಅಂದರೆ ಮುತ್ತು ರತ್ನಗಳ ವ್ಯಾಪಾರ ಮಾಡತಕ್ಕಂಥವ್ರು ಇರ್ತಾರೆ. ಅಂಥವರಿಗೆಲ್ಲರೂ ಕೂಡ ಸೋಮವಾರದ ದಿವಸ ಅವರು ಹೊಸದಾಗಿ ಪ್ರಾರಂಭ ಅಥವಾ ಅದರ ಒಂದು ಕ್ರಯ ವಿಕ್ರಯವನ್ನು ಅವತ್ತಿನ ದಿವಸ ಮಾಡಿದರೆ ಅದು ಹೆಚ್ಚಿನ ಲಾಭವನ್ನು ತಂದುಕೊಡುತ್ತೆ ಅಂತ ಹೇಳಿ ಅರ್ಥ. ಆಮೇಲೆ ರಜತ, ರಜತ ಅಂದರೆ ಬೆಳ್ಳಿ, ಬೆಳ್ಳಿಗೂ ಮತ್ತು ಚಂದ್ರನಿಗೂ ಅವಿನಾಭಾವ ಸಂಬಂಧ ಅಂತ ಹೇಳಿ ಹೇಳ್ಬೋದು. ಬೆಳ್ಳಿಗೆ ಸಂಬಂಧಪಟ್ಟಂತಹ ಪಾತ್ರೆಗಳಿರ್ಬೋದು, ಬೆಳ್ಳಿ ಆಭರಣಗಳಿರ್ಬೋದು, ಅಥವಾ ಬೆಳ್ಳಿಗೆ ಸಂಬಂಧಪಟ್ಟಂತಹ ಇನ್ನಿತರ ಉಪಕರಣಗಳ ಏನಿದೆ ಅದನ್ನು ಹೊಸದಾಗಿ ಮಾಡಿಸುವುದಕ್ಕೆ ಹಾಕುವುದಕ್ಕಿರ್ಬೋದು, ಖರೀದಿ ಮಾಡತಕ್ಕಂಥದ್ದಿರ್ಬೋದು, ಮಾರಾಟ ಮಾಡತಕ್ಕಂಥದ್ದಿರ್ಬೋದು, ಬೆಳ್ಳಿಯ ಅಂಗಡಿಯನ್ನು ಅದಕ್ಕೆ ಸಂಬಂಧಪಟ್ಟಿರತಕ್ಕಂತಹ ವಿಶೇಷವಾದಂತಹ ಹೊಸ ಉದ್ಯಮವನ್ನು ಪ್ರಾರಂಭ ಮಾಡತಕ್ಕಂಥ ಇದೆಲ್ಲ ಸೋಮವಾರ ಮಾಡಿದರೆ ತುಂಬ ಒಳ್ಳೆಯದು, ಅದು ಹೆಚ್ಚಿನ ಅಭಿವೃದ್ಧಿ ಲಾಭವನ್ನು ತಂದುಕೊಡುತ್ತೆ ಅಂತೇಳಿ ಹೇಳಿದ್ದಾರೆ. ಇನ್ನು ಯಾವುದೇ ಒಂದು ಅನ್ನದಾನವನ್ನು ಮಾಡಬೇಕಾದರೆ ಅನ್ನದಾನವನ್ನು ಎಷ್ಟೋ ಜನ ಮಾಡ್ತಾ ಇರ್ತಾರೆ, ಅವರಿಗೆ ಮನಸ್ಸು ಬಂದಾಗ ಮಾಡ್ತಾರೆ, ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಅದು ನಮಗಿನ್ನೂ ವಿಶೇಷವಾಗಿ ಫಲವನ್ನು ಕೊಡಬೇಕಾದ್ರೆ ಸುಭೋಜ್ಯ ಅಂತೇಳಿ ಹೇಳಿದ್ದಾರೆ. ಅಂದರೆ ಉತ್ತಮವಾದಂತಹ ಆಹಾರವನ್ನು ಸೇವನೆಯನ್ನು ಮಾಡಿದ್ದಾರೆ. ಈ ಫುಡ್ ಪಾಯ್ಸನ್ ಅಂತೇಳಿ ಹೇಳ್ತಾರಲ್ಲ, ಅಂತಹದ್ದೆಲ್ಲ ನೀವು ಸೋಮವಾರದ ದಿವಸ ನೀವು ಸರಿಯಾದ ರೀತಿಯಲ್ಲಿ ವಿಶೇಷ ಊಟ ಮಾಡತಕ್ಕಂಥ ಎಷ್ಟೋ ಜನಕ್ಕೆ ಆಸಕ್ತಿ ಇರುತ್ತೆ. ಸೋಮವಾರದ ದಿವಸ ಒಳ್ಳೆಯ ಭೋಜನವನ್ನು ಮಾಡಿದರೆ ಅದು ದೇಹಕ್ಕೆ ಒಂದು ವಿಶೇಷವಾದಂತಹ ಫಲ, ಅಂದರೆ ದೇಹಕ್ಕೆ ಅನುಕೂಲವಾಗಿ ಪರಿವರ್ತನೆ ಆಗುತ್ತೆ ಅಂತೇಳಿ ದೇಹಕ್ಕೆ ಹಿಡಿಯುತ್ತೆ ಅಂತೇಳಿ ಹೇಳ್ಬೋದು. ಅಥವಾ ಔತಣಕೂಟವನ್ನು ಏರ್ಪಡಿಸ್ತಕ್ಕಂಥದ್ದು ಇರ್ಬೋದು, ಅನ್ನದಾನವನ್ನು ಮಾಡ್ತಕ್ಕಂಥದ್ದು ಇರ್ಬೋದು, ಯಾವುದೇ ಆದರೂ ಕೂಡ ಸೋಮವಾರದ ದಿವಸ ನಾವು ಅದನ್ನು ಮಾಡಿದರೆ, ಅಂದರೆ ಉದ್ದೇಶಪೂರ್ವಕವಾಗಿ ಸಂಕಲ್ಪ ಮಾಡಿ ಸೋಮವಾರದ ದಿವಸ ನಾವು ಅನ್ನದಾನವನ್ನು ಮಾಡಿದಾಗ ಅದು ನಮಗೆ ಫಲವನ್ನು ಕೊಡುತ್ತೆ ಅಂತ ಹೇಳಿ. ಹಾಗೆ ಅವತ್ತಿನ ದಿವಸ ಮೃಷ್ಟಾನ್ನ ಭೋಜನವನ್ನು ಸವಿದರೂ ಕೂಡ ಅದು ಒಳ್ಳೆಯದು ಅಂತ ಹೇಳಿ ಅರ್ಥ ಇನ್ನೊಂದು ರೀತಿಯಲ್ಲಿ. ಇನ್ನು ಸ್ತ್ರೀ ನೀವು ವಿಶೇಷವಾಗಿ ಚಂದ್ರ ಸ್ತ್ರೀಗ್ರಹ, ಈ ನವಗ್ರಹಗಳನ್ನು ನಾವು ತೆಗೆದುಕೊಂಡ್ರೆ ಶುಕ್ರ ಮತ್ತು ಚಂದ್ರನನ್ನು ಸ್ತ್ರೀಗ್ರಹ ಅಂತೇಳಿ ಹೇಳ್ತೀವಿ. ಆದ್ದರಿಂದ ಸ್ತ್ರೀಯರಿಗೂ ಚಂದ್ರನಿಗೊಂದು ವಿಶೇಷವಾದಂತಹ ಸಂಬಂಧ ಇದೆ. ನಾವು ಸೌಂದರ್ಯಕ್ಕೆ ಸ್ತ್ರೀಯರನ್ನು, ಸುಂದರವಾಗಿರತಕ್ಕಂತಹ ಸ್ತ್ರೀಯರನ್ನು ನಾವು ಉಪಮೇಯವನ್ನು ಕೊಡಬೇಕಾದರೆ ಚಂದ್ರನಿಗೆ ಹೋಲಿಸ್ತೀವಿ. ಆದ್ದರಿಂದ ಚಂದ್ರನಿಗೂ ಕೂಡ ಸ್ತ್ರೀಯರಿಗೂ ಒಂದು ಸಂಬಂಧ ಇರುವುದರಿಂದ ಸ್ತ್ರೀ ಸಂಬಂಧಿತವಾಗಿರತಕ್ಕಂತಹ ಯಾವುದೇ ರೀತಿಯಾದಂತಹ ಒಂದು ಮದುವೆ ಇರಬಹುದು, ಅಥವಾ ಸ್ತ್ರೀಯರು ಏನಾದರೂ ಹೊಸದಾಗಿ ವ್ಯವಹಾರವನ್ನು ಪ್ರಾರಂಭ ಉದ್ಯಮಗಳನ್ನು ಮಾಡತಕ್ಕಂಥದ್ದು, ಪದವಿ ಸ್ವೀಕಾರವನ್ನು ಮಾಡತಕ್ಕಂಥದ್ದು, ಅಥವಾ ಯಾವುದೇ ಸ್ಪರ್ಧಾತ್ಮಕವಾದಂತಹ ಪರೀಕ್ಷೆಗೆ ಹೋಗತಕ್ಕಂಥದ್ದು ಇದ್ದರೆ ಅದು ಸೋಮವಾರದ ದಿವಸ ಅವರು ಮಾಡಿದರೆ, ಅವಕಾಶ ಇದ್ದರೆ ಅವತ್ತೇ ಮಾಡಿದರೆ ಅವರಿಗೆ ಅದು ವಿಶೇಷವಾಗಿ ಫಲವನ್ನು ಅದರಲ್ಲಿ ಸಫಲತೆಯನ್ನು ಪಡೀತಾರೆ ಅಂತೇಳಿ ಹೇಳ್ಬೋದು. ಸೋಮವಾರದ ದಿವಸ ವಿಶೇಷವಾಗಿ ಸ್ತ್ರೀಯರಿಗೆ ಆ ದಿವಸ ಅನ್ನತಕ್ಕಂಥದ್ದು ಏನಿದೆ ಅದು ಒಂದು ಸಕಾರಾತ್ಮಕವಾದ ಫಲವನ್ನು ಕೊಡುತ್ತೆ ಅಂತ ಹೇಳಿ ಹೇಳ್ಬೋದು. ಜೊತೆಯಲ್ಲಿ ವೃಕ್ಷ ಕೃಷ್ಣ ಅಂಬು ಅಂದರೆ ನೀರಿಗೆ ಸಂಬಂಧಪಟ್ಟ, ಚಂದ್ರನನ್ನ ಜಲಗ್ರಹವೂ ಕೂಡ ಹೌದು, ನೀರಿಗೆ ಸಂಬಂಧಪಟ್ಟಂತಹ ವ್ಯವಹಾರಗಳನ್ನು, ಈ ನೀರಿನ ಒಂದು ವ್ಯವಹಾರ, ಮಾರಾಟ ಇಂತಹದ್ದೆಲ್ಲ ನೀರಿನ ಉದ್ಯಮ ಇದೆ, ಅಂತಹ ಉದ್ಯಮವನ್ನು ಸೋಮವಾರ ಸ್ಥಾಪನೆ ಮಾಡತಕ್ಕಂಥದ್ದು. ವೃಕ್ಷಗಳಿಗೆ ಸಂಬಂಧಪಟ್ಟಿರತಕ್ಕಂಥದ್ದಿರ್ಬೋದು. ಔಷಧೀಯ ವೃಕ್ಷ ಅಂದರೆ ಈ ಔಷಧಿ ಲತೆಗಳು ಇಂತಹದ್ದಕ್ಕೆಲ್ಲ ಚಂದ್ರನು ವಿಶೇಷವಾಗಿ ಫಲವನ್ನು ಕೊಡತಕ್ಕಂಥವನು. ಅದರಿಂದ ಔಷಧೀಯ ವೃಕ್ಷಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಈ ಆಯುರ್ವೇದ ವೈದ್ಯರಿರ್ಬೋದು, ಆಯುರ್ವೇದ ಸಂಸ್ಥೆಗಳಿರ್ಬೋದು, ಇಂತಹದ್ದೆಲ್ಲ ಈ ಚಂದ್ರನನ್ನು ನೋಡಿಕೊಂಡೇ ಅವರು ಆ ವೈದ್ಯಕೀಯ ಆಯುರ್ವೇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಮೂಲಿಕೆಗಳನ್ನು ತರಬೇಕು ಅಂತೇಳಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇನ್ನು ನೀವು ಔಷಧಿ ತಯಾರು ಮಾಡಬೇಕಾದರೆ ಯಾವ ಸಮಯದಲ್ಲಿ ಯಾವ ಗ್ರಹಗತಿಗಳನ್ನು ನೋಡಿಕೊಂಡು ಅದರಲ್ಲೂ ಚಂದ್ರನನ್ನು ನಾವು ವಿಶೇಷವಾಗಿ ನೋಡಿ ಸೋಮವಾರದ ದಿವಸವೇ ಕೆಲವೊಂದು ಮೂಲಿಕೆಗಳನ್ನು ತಂದಾಗ ಮಾತ್ರ ಅದು ರೋಗದ ಮೇಲೆ ಪ್ರಭಾವವನ್ನು ಬೀರಿ ಆ ಮೂಲಕ ರೋಗ ವಾಸಿ ಆಗೋದಕ್ಕೆ ಕಾರಣ ಆಗುತ್ತೆ ಅಂತೇಳಿ ಹೇಳಿದ್ದಾರೆ. ಅದರಿಂದ ಸೋಮವಾರಕ್ಕೆ ಇಷ್ಟೊಂದು ಮಹತ್ವ ಇದೆ. ಅಂದರೆ ಅವನು ಔಷಧಿಯ ಮೇಲೆ, ಸಸ್ಯಗಳ ಮೇಲೆ ಪ್ರಭಾವವನ್ನು ಬೀರ್ತಾನೆ, ಸ್ತ್ರೀಯರ ಮೇಲೆ ಪ್ರಭಾವವನ್ನು ಬೀರ್ತಾನೆ ಚಂದ್ರ, ಜಲದ ಮೇಲೆ, ನೀರಿನ ಮೇಲೆ ಮಾಡ್ತಾನೆ, ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರ್ತಕ್ಕಂಥವನು. ಹೀಗೆ ವಿವಿಧ ರೀತಿ ಪ್ರತಿಯೊಂದು ಗ್ರಹವೂ ಕೂಡ ಅದರದ್ದೇ ಆಗಿರತಕ್ಕಂತಹ ಪ್ರಭಾವ ಅನ್ನತಕ್ಕಂಥದ್ದು ಇರುವುದರಿಂದ ಇವೆಲ್ಲವನ್ನು ಸೋಮವಾರದ ದಿವಸ ನಾವು ಮಾಡಬೇಕು ಅನ್ನತಕ್ಕಂಥದ್ದು. ಜೊತೆಯಲ್ಲಿ ದಾನಂ ಕೃತಂ, ಗಾನ ಒಂದು ಸಂಗೀತ ಅಭ್ಯಾಸವನ್ನು ಸೋಮವಾರದ ದಿವಸ ಪ್ರಾರಂಭ ಮಾಡತಕ್ಕಂಥದ್ದು ಒಳ್ಳೆಯದು. ಅದು ಯಾವುದೇ ಒಂದು ವಿಶೇಷವಾದ ಸ್ಪರ್ಧೆಗಳಿದ್ದರೆ ಅದು ಸೋಮವಾರವೇ ಬಂದರೆ ಅವರಿಗೆ ಸಫಲತೆ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಹೇಳ್ಬೋದು. ಇನ್ನು ಯಜ್ಞಯಾಗಾದಿಗಳನ್ನು ಆಚರಣೆಯನ್ನು ಮಾಡತಕ್ಕಂಥದ್ದು ಕೂಡ ಸೋಮವಾರದ ದಿವಸ ವಿಶೇಷವಾಗಿ ಫಲವನ್ನು ಕೊಡುತ್ತೆ. ಅಂದರೆ ಕ್ಷೀರೋತ್ಪನ್ನಗಳು, ಡೈರಿ ಉತ್ಪನ್ನ ಏನು ಹೇಳ್ತೀವಿ ನಾವು, ಇಂತಹದ್ದು ಯಾವುದೇ ಇದ್ದರೂ ಕೂಡ ಅವತ್ತಿನ ದಿವಸ ನೀವು ಪ್ರಾರಂಭವನ್ನು ಮಾಡಬೇಕು. ವಿಶೇಷವಾಗಿ ಪುಷ್ಪಾಂಬರ ಆರಂಭಣ ಅಂದರೆ ಪುಷ್ಪ, ಹೂವಿಗೆ ಸಂಬಂಧಪಟ್ಟಿರತಕ್ಕಂತಹ ಹೂವಿನ ಮಾರಾಟ ಇಂತಹದ್ದು ಯಾವುದೇ ಆದರೂ ಸೋಮವಾರದ ದಿವಸ ಮಾಡಿದರೆ ತುಂಬ ಒಳ್ಳೆಯದು. ಅದರಿಂದ ಇಂತಹ ಇದು ಸೋಮವಾರದೊಂದು ವಿಶೇಷವಾದಂತಹ ಶಕ್ತಿ ಅಂತ ಹೇಳಿ ನಾವು ಹೇಳ್ಬೋದು. ಆದ್ದರಿಂದ ಅದರಲ್ಲಿ ಈ ಗೋವಿಗೆ ಸಂಬಂಧಪಟ್ಟ ಗೋಶಾಲೆಯನ್ನು ಪ್ರಾರಂಭ ಮಾಡ್ತಕ್ಕಂಥ ಅಥವಾ ಗೋ ಮಾರಾಟ, ಹಳ್ಳಿಗಳಲ್ಲೆಲ್ಲ ಗೋವಿನೊಂದು ಮಾರಾಟ ಅನ್ನತಕ್ಕಂಥದ್ದು ಇರುತ್ತೆ. ಅಂತಹದನ್ನು ನಾವು ನಿರ್ದಿಷ್ಟವಾಗಿ ಸೋಮವಾರವೇ ಮಾಡಿದರೆ ಅದು ವಿಶೇಷವಾಗಿ ಲಾಭವನ್ನು ತಂದುಕೊಡುತ್ತೆ, ಫಲವನ್ನು ಕೊಡುತ್ತೆ. ಅದರಿಂದ ಬೇರೆ ಯಾವುದೇ ರೀತಿಯ ತೊಂದರೆಗಳು ಉಂಟಾಗುವುದಿಲ್ಲ ಅಂತ ಹೇಳಿ ಅರ್ಥ. ಅದರಿಂದ ಇವೆಲ್ಲ ಪುಷ್ಪ ಆಭರಣಗಳನ್ನ ಧಾರಣೆ ಮಾಡತಕ್ಕಂಥದ್ದು, ಕೃಷಿಗೆ ಸಂಬಂಧಪಟ್ಟಿರತಕ್ಕಂತಹ ವ್ಯವಹಾರ, ಹಾಲಿಗೆ ಸಂಬಂಧಪಟ್ಟಂತಹ ಹಾಲಿನ ಉತ್ಪನ್ನಗಳು, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸಂಗೀತ, ಕಲೆ, ಇದಕ್ಕೆ ಎಲ್ಲವೂ ಕೂಡ ಸೋಮವಾರದ ದಿವಸ ನಾವು ಮಾಡತಕ್ಕಂಥ ಮುತ್ತು ರತ್ನಗಳಿಗೆ ಸಂಬಂಧಪಟ್ಟಿರತಕ್ಕಂತಹ ವ್ಯವಹಾರ, ಇವೆಲ್ಲ ಜೊತೆಯಲ್ಲಿ ಸ್ತ್ರೀಯರಿಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಮಗಳಿಗೆ ಮದುವೆಯನ್ನು ಮಾಡಬೇಕಾದರೆ ಸೋಮವಾರದ ದಿವಸ ಮಾಡಿದರೆ ಮಗನಿಗೆ ಮಾಡುವುದಕ್ಕೆ ಬೇರೆ ವಾರ ಇರುತ್ತೆ. ಆದರೆ ಅವತ್ತಿನ ಸೋಮವಾರದ ದಿವಸ ಮಗಳಿಗೆ ಮಾಡತಕ್ಕಂತಹ ವಿವಾಹದ ಪ್ರಕ್ರಿಯೆಯನ್ನು ಪ್ರಾರಂಭವನ್ನು ಮಾಡಿದರೆ ಅದು ಶೀಘ್ರದಲ್ಲಿ ವಿವಾಹ ಆಗಿಬಿಡುತ್ತೆ, ವಿವಾಹ ಸಿದ್ಧಿ ಆಗುತ್ತೆ. ಹೀಗೆ ಅದರ ಒಂದು ಅರ್ಥ, ಈ ಯಾವುದು ಯಾರಿಗೆ ಒಳ್ಳೆಯದು ಅನ್ನತಕ್ಕಂಥ ತಿಳಿದುಕೊಂಡು ಆ ದಿವಸವೇ ಮಾಡಲಿ ಅನ್ನತಕ್ಕಂಥದ್ದೇ ಇದರ ಉದ್ದೇಶ. ಯಾವುದೋ ದಿವಸ ಏನೋ ಮಾಡಿದರೆ ಆಗುತ್ತೆ, ಆಗಲ್ಲ ಅಂತ ಹೇಳಿ ಅರ್ಥ ಅಲ್ಲ. ನಮ್ಮ ಎಲ್ಲ ಪ್ರಯತ್ನದಲ್ಲೂ ಸಕಾಲದಲ್ಲಿ ಕೈ ಕೊಡಬೇಕಾದರೆ, ನಾವು ಅಂದುಕೊಂಡಂತೆ ಆಗಬೇಕಾದರೆ ನಿರ್ದಿಷ್ಟವಾಗಿ ಎಲ್ಲವನ್ನು ನೋಡಿ ಪ್ಲಾನ್ ಮಾಡಿಯೇ ಮಾಡಬೇಕು. ಆದ್ದರಿಂದ ಇದು ವಾರವನ್ನು ನಾವು ಗಮನಿಸದೆ ಮಾಡಿದರೆ ಅದರಿಂದ ಹಲವು ರೀತಿಯ ಸಮಸ್ಯೆಗಳು ಉಂಟಾಗುತ್ತೆ. ಸೋಮವಾರದ ದಿವಸ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಶೈಕ್ಷಣಿಕವಾಗಿರತಕ್ಕಂಥದ್ದು, ಜೊತೆಯಲ್ಲಿ ಯಾವುದೇ ಒಂದು ಮನಸ್ಸಿಗೆ ಸಂಬಂಧಪಟ್ಟಿರತಕ್ಕಂತಹ ಕೆಲವೊಂದು ದೃಢ ನಿರ್ಧಾರಗಳನ್ನು ತೆಗೆದುಕೊಳ್ಳತಕ್ಕಂಥದ್ದು ಇರಬಹುದು, ವಾಣಿಜ್ಯಕ್ಕೆ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ಅವತ್ತಿನ ದಿವಸ ಈ ನಿರ್ದಿಷ್ಟವಾದಂತಹ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಮಾಡತಕ್ಕಂಥದ್ದು ಒಳ್ಳೆಯದು. ಇದನ್ನು ಬಿಟ್ಟು ಏನು ಮಾಡಬಾರ್ದು ಅಂದರೆ ಇವೆಲ್ಲವೂ ಕೂಡ ಮಾಡಬೇಕು ಅನ್ನತಕ್ಕಂಥದ್ದು, ಮಾಡಬಾರದ ಇರತಕ್ಕಂಥದ್ದನ್ನು ನಾವು ಹೇಳಿರುವುದಿಲ್ಲ, ಅದನ್ನು ತಾವುಗಳೇ ತಿಳಿದುಕೊಂಡು ಆ ಮೂಲಕ ಅವತ್ತಿನ ದಿವಸ ಅದನ್ನು ನಾವು ಅವಾಯ್ಡ್ ಮಾಡತಕ್ಕಂಥದ್ದು ತುಂಬ ಒಳ್ಳೆಯದು. ಅದು ನಮಗೆ ಯಾವುದೇ ರೀತಿಯ ಒಂದು ವ್ಯತಿರಿಕ್ತವಾದಂತಹ ಪರಿಣಾಮಕ್ಕೆ ಕಾರಣ ಆಗುವುದಿಲ್ಲ. ಇಲ್ಲದೇ ಇದ್ದರೆ ನಮಗೆ ಅನುಕೂಲವಾಗದೇ ಇರತಕ್ಕಂತಹ ದಿವಸ ಏನೋ ಮಾಡಲಿಕ್ಕೋಗಿ ಅದಿನ್ನೇನೋ ಸಮಸ್ಯೆಗೆ ಕಾರಣ ಆಗಿಬಿಡುತ್ತೆ. ಆ ಉದ್ದೇಶದಿಂದಲೇ ಪ್ರತಿಯೊಂದು ದಿನದ ಮಹತ್ವವನ್ನು ನಾವು ಹೇಳತಕ್ಕಂಥದ್ದು. ಅದರಿಂದ ಇವೆಲ್ಲವನ್ನು ನಾವು ತಿಳಿದುಕೊಂಡು ಸೋಮವಾರದ ದಿವಸ ವಿಶೇಷವಾಗಿ ಗೌರಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಪ್ರಾತಃ ಕಾಲದಲ್ಲಿ ಗೌರಿಯ ಶ್ಲೋಕವನ್ನು, ನಾನು ಆಗಲೇ ಹೇಳಿದಂತಹ ಗೌರಿಯ ಶ್ಲೋಕವನ್ನು ಪ್ರತಿನಿತ್ಯವೂ ಸೋಮವಾರದ ದಿವಸ ಹೇಳಿ, ಈಶ್ವರನನ್ನು ವಿಶೇಷವಾಗಿ ಸೋಮವಾರ ದಿವಸ ಅರ್ಚನೆ ಇರ್ಬೋದು, ದರ್ಶನ ಇರ್ಬೋದು, ಅಭಿಷೇಕ ಇರ್ಬೋದು, ಹೀಗೆ ಸೋಮವಾರದ ದಿವಸ ಈಶ್ವರನ ಪೂಜೆಯನ್ನು ಮಾಡತಕ್ಕಂಥದ್ದನ್ನು ಮಾಡಿ ಆ ಮೂಲಕ ಆ ದಿವಸವನ್ನು ನಾವು ಪ್ರಾರಂಭವನ್ನು ಮಾಡಿದರೆ ಆ ಸೋಮವಾರ ಅನ್ನತಕ್ಕಂಥದ್ದು ನಮ್ಮ ವಿಶೇಷವಾದಂತಹ ಫಲಕಾರಿಯಾಗಿ ಆ ದಿವಸ ಸಂಪೂರ್ಣವಾಗಿ ಬೆಳಗಿನಿಂದ ರಾತ್ರಿವರೆಗೂ ಕೂಡ ಫಲಕಾರಿಯಾಗಿ ವರ್ತಿಸುತ್ತೆ ಅಂತ ಹೇಳಿ ಹೇಳಬಹುದು. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.